ಈಗ ತಾವು ದೆಹಲಿಯಲ್ಲಿ ಹೋಗಿ ಟಿಕೆಟ್ಗಾಗಿ ಲಾಬಿ ನಡೆಸ್ತಾ ಇದ್ದೀರಿ ಅನ್ನೋ ವಿಚಾರಗಳು ಜಾಸ್ತಿ ಬಂದವು, ಏನಾಯ್ತು?
ಇಲ್ಲ, ಯಾವ ಲಾಬಿನೂ ಮಾಡಿಲ್ಲ. ಪಕ್ಷವೇ ಗುರುತಿಸಿದೆ, ನನಗೆ ಅವಕಾಶ ಕೊಟ್ಟಿದೆ. ಯಾವ ಲಾಬಿ ಮಾಡೋದು ಪ್ರಶ್ನೆ ಇಲ್ವೇ ಇಲ್ಲ.
ಅಲ್ಲ, ಆ, ಇದು ಲಾಬಿ ಸ್ಟ್ರಾಟಜಿ ಮಾಡ್ತಾ ಇದ್ದೀರಾ ಅಂತೇಳಿ ದೆಹಲಿ ನಾಯಕರುಗಳ ಜೊತೆ ಭೇ- ಭೇಟಿ ಮಾಡಿ ಗೆಲುವಿನ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದೀರಾ ತಾವು, ಅದು ಹೇಗೆ?
ಈಗ ಸ್ಟ್ರಾಟಜಿ ಮಾಡೋದರ ಪರಿಸ್ಥಿತಿಗಳಲ್ಲಿ ಭಾರತೀಯ ಜನತಾ ಪಕ್ಷ ಕಳೆದ ಆರು ತಿಂಗಳಿಂದ ನಾನು ಅಸೆಂಬ್ಲಿ ಚುನಾವಣೆ ನಂತರದಿಂದನೂ ಗೆಲುವಿನ ಸ್ಟ್ರಾಟಜಿ ಮಾಡ್ತಾನೆ ಬಂದಿದೆ. ಹೊಸ ಏನು ಪದ್ಧತಿ, ಹೊಸ ವಿಚಾರಗಳೇನಿಲ್ಲ. ಈಗಾಗಲೇ ಪಕ್ಷ ಸನ್ನದ್ಧವಾಗಿದೆ ಆ ಕೆಲಸ ಮಾಡೋದಕ್ಕೆ. ಅದರಿಂದ ಇದರದ್ದೇನು ಅಂತ ವಿಶೇಷ ಅಂತ ಅನಿಸೋದಿಲ್ಲ
ತಾವು ಮೂರು ಪಕ್ಷಕ್ಕೆ ಹೋಗಿ ಬಂದಿದ್ದು ಅನುಕೂಲ ಆಗಿದೆಯೇನೋ?
ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸರ್ ವಾತಾವರಣ?
ಸರ್.
ತಾವು ಮೂರು ಪಕ್ಷಕ್ಕೆ ಹೋಗಿ ಬಂದಿದ್ದು ಅನುಕೂಲ ಆಗಿದೆಯೇನೋ?
ಖಂಡಿತ ಖಂಡಿತ ಎಲ್ಲ ಎಲ್ಲ ಪಕ್ಷಗಳಲ್ಲೂ ವಿಶೇಷವಾದಂಥ ಪ್ರೀತಿ ವಿಶ್ವಾಸದಿಂದ ಆತ್ಮೀಯರಿದ್ದಾರೆ, ಸ್ನೇಹಿತರಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಬಹುಶಃ ಎಲ್ಲ ಎಲ್ಲರ ಕಡೆಯಿಂದಲೂ ಸಹಾಯ ಆಗ್ತದೆ ನನಗೆ.
ಸರ್, ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಪ್ರಚಾರದಿಂದ ಹಿಂದೆ ಸರ್, ಎಲ್ಲೂ ಬರೋದಿಲ್ಲ ಅಂತ ಹೇಳಿ ಮನವೊಲಿಸುವಂತ ಕೆಲಸ ಆಗುತ್ತಾ?
ಹಾಂ ಹಾಂ
ಅವ್ರು ಬರ್ತಾರ?
ಇಲ್ಲ, ಅವರು ಪ್ರಚಾರಕ್ಕೆ ಮೊದಲೇ ಹೇಳಿದ್ದಾರೆ, ನಾನು ಹೊರಗಡೆ ಪ್ರಚಾರಕ್ಕೆ ಬರೋಕ್ಕಾಗುವಂಥ ಆರೋಗ್ಯ ನನಗೆ ಸುಧಾರಿಸಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ನಾನು ಸಂಸತ್ ಸದಸ್ಯನಾಗಿದ್ದೇನೆ, ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ತೀನಿ, ನಾನು ಕೂಡ ಎಲ್ರಿಗೂ ಮತ ಹಾಕೋದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅವ್ರದ್ದು ಶಕ್ತಿ ನಮಗೆ ಸಿಗುತ್ತೆ.
ವಿಶೇಷವಾಗಿ ಅವ್ರನ್ನ ಬಳಸ್ಕೊಳ್ಳುವಂತ ಕೆಲಸ ಆಗುತ್ತಾ ಅಂತ?
ಅಲ್ಲ, ಅವರು ಪ್ರಚಾರಕ್ಕೆ ಬರ್ತಾ ಇರತಕ್ಕಂಥದ್ದು ಹಿನ್ನಡೆ ಆಗತ್ತಾ ತಮ್ಗೆ ಅಂತ?
ಖಂಡಿತ ಆಗಲ್ಲ, ಏನಿಲ್ಲ. ಅವರು ಅವರು ಹೇಳ್ತೀನಿ ಅಂತ ಹೇಳಿದಾರಲ್ಲ, ಅವರಿಗಾಗಲೇ ಕೆಲವಷ್ಟು
ಅಲ್ಲ, ಅವ್ರನ್ನ ಅವ್ರನ್ನ ವಿಶೇಷವಾಗಿ ಬಳಸ್ಕೊಳ್ಳುವಂತ ಕೆಲಸ ಆಗುತ್ತಾ ಪ್ರಚಾರದ ವೇಳೆ ಏನಾದ್ರು ಪ್ಲಾನ್ ಮಾಡಿದಾರ?
ಖಂಡಿ ಖಂಡಿತ ಅದನ್ನೆಲ್ಲ ನಮ್ಮ ಪಕ್ಷದ ಹಿರಿಯರು ಅವ್ರ ಜೊತೆ ಮಾತಾಡಿದ್ದಾರೆ. ಅದಕ್ಕೆ ಅದಕ್ಕೆ ಸೂಕ್ತವಾದಂಥ ನಿರ್ಧಾರವನ್ನು ಸಿಗ ಸೂಕ್ತವಾದಂಥ ವಿಷಯವನ್ನು ನಮ್ಗೆ ತಿಳಿಸೋರಿದ್ದಾರೆ ಅವರು.
ಇಪ್ಪತ್ತು ವರ್ಷಕ್ಕೆ ಮುಕ್ತಿ ಸಿಗ್ಬೋದಾ?
ಹಾಂ,
ಇಪ್ಪತ್ತು ವರ್ಷದ ವನವಾಸಕ್ಕೆ ಮುಕ್ತಿ ಸಿಗುತ್ತೆ ಅಂತ ಅನ್ಕೋದು.
ಖಂಡಿತ ಭಾಳಷ್ಟು ವರ್ಷಗಳ ಕಾಲ ಎಲ್ಲ ಕಷ್ಟ ದುಃಖಗಳನ್ನೆಲ್ಲ ಅನುಭವಿಸಿದ್ದೀನಿ. ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ರಾಜಕೀಯ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಕೆಲಸವನ್ನು ಮಾಡಿರ್ತಕ್ಕಂಥ ನನಗೆ, ನಾನು ಒಂದೇ ಬಾರಿ ಚುನಾವಣೆ ಗೆದ್ದಿದ್ದು. ಮೂವತ್ತೊಂದು ವರ್ಷಗಳ ರಾಜಕೀಯದಲ್ಲಿ ಕೇವಲ ಮೂರೇ ವರ್ಷ ನನಗೆ ಅಧಿಕಾರ ಸಿಕ್ಕಿರೋದು. ಅದಾಗಿ ಉಳಿದಂಥ ಇಪ್ಪತ್ತೆಂಟು ವರ್ಷಗಳ ಕಾಲ ಸಾರ್ವಜನಿಕ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ವರ್ಗದ ಜನರಿಗೆ, ಎಲ್ಲ ರೀತಿಯ ಕೆಲಸಗಳಿಗೆ ಭಾಳ ದುಡಿಮೆ ಮಾಡಿದ್ದೀನಿ, ಸರ್ವಿಸ್ ಮಾಡಿದ್ದೀನಿ. ಅದಕ್ಕೊಂದು ಪ್ರತಿಫಲ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಇಪ್ಪತ್ತು ವರ್ಷಗಳಲ್ಲಿ ನಾನು ಎರಡು ಸಾವಿರದ ನಾಲ್ಕರಲ್ಲಿ ಇಂಡಿಪೆಂಡೆಂಟಾಗಿ ಗೆದ್ದ ನಂತರ ಒಂದು ಅವಕಾಶ ಸಿಕ್ಕಿದೆ. ಖಂಡಿತವಾಗಿ ಜನರಿಗೆ ನನ್ನ ಬಗ್ಗೆ ವಿಶ್ವಾಸ ಇದೆ, ನನ್ನ ಕೈ ಹಿಡಿಯುತ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್, ತಮ್ಮ ವಿರೋಧಿಗಳಿಗೆ ಏನ್ ಹೇಳ್ತೀರಾ?
ಸರ್, ಒಂದು ಬಿಜೆಪಿ ಎಂ ಎಲ್ ಎನೂ ಇಲ್ಲ ಅಲ್ಲಿ.
ವಿರೋ ವಿರೋಧಿಗಳಿಗೆ ಏನ್ ಹೇಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ವಿರೋಧಿಗಳು ಈಗಾಗಲೇ ಅವರೇ ಕೆಲವಷ್ಟನ್ನು ಅನುಭವಿಸ್ತಾ ಇದ್ದಾರೆ. ಮುಂದೊಂದು ದಿವಸದಲ್ಲಿ ಅದು ಭಗವಂತ ಕೊಡ್ತಾನೆ, ಅದಕ್ಕೆ ನಾನೇನು ಏನೂ ಹೇಳಬೇಕಾಗಿಲ್ಲ.
ಈ ಸಂದರ್ಭದಲ್ಲಿ ಅಂತ ನಿಮ್ಗೆ ಅವಕಾಶ ಸಿಕ್ಕಿದೆ.
ಈ ಸಂದರ್ಭದಲ್ಲಿ ನನಗೆ ಈ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಈ ಗೆಲುವು ವಿರೋಧಿಗಳಿಗೆ ಒಂದು ಒಂದು ಮನಸ್ಥಿತಿಯನ್ನು ಬದಲು ಮಾಡುತ್ತೆ.
ಯಾಕೆಂದ್ರೆ ಧ್ರುವನಾರಾಯಣ್ ಸರ್ ಇಲ್ಲದೆ ಇರುವಂತ ವಿಚಾರ ಇದೆಯಲ್ಲ, ಅದು ಯಾವ ತರದ?
ಹಾಂ, ನೋಡಿ, ಧ್ರುವನಾರಾಯಣ ಅವರು ನಾನು ಈ ಮೂವತ್ತೊಂದು ವರ್ಷಗಳ ಸ್ನೇಹಿತರು. ನಾವಿಬ್ಬರು ರಾಜಕೀಯದಲ್ಲಿ ಪ್ರಾರಂಭ ಮಾಡಿದಂಥವ್ರು. ಸ್ಟೂಡೆಂಟ್ ಯೂನಿಯನ್ನಿಂದ ಶುರುವಾದಂಥದ್ದು, ಯೂತ್ ಕಾಂಗ್ರೆಸ್ಸಿಂದ ಜೊತೆಗೆ ಬಂದು ರಾಜಶೇಖರ ಮೂರ್ತಿಯವರ ಶಿಷ್ಯಂದರಾಗಿ ಭಾಳಷ್ಟು ಕೆಲಸಗಳನ್ನ ಮಾಡ್ತಾ ಬಂದಿದ್ದೀವಿ. ಮತ್ತು ಜೊತೆಗೆ ಅವರು ನನಗೆ ಡಿಲಿಮಿಟೇಷನ್ ಆದಂಥ ವ್ಯತ್ಯಾಸ ನನಗೆ ಭಾಳ ಹಿನ್ನಡೆ ಮಾಡ್ತು. ಆದರೂ ಕೂಡ ನನಗೆ ನನ್ನ ನೋವುಗಳನ್ನು ಅರ್ಥ ಮಾಡಿಕೊಂಡು, ನೀನು ಮುಂದೊಂದು ದಿವಸದಲ್ಲಿ ನನ್ನ ಜೊತೆಗಿರು, ನಿನಗೆ ಅವಕಾಶ ಮಾಡಿಸ್ತೀನಿ, ನಾನು ಇದ್ದೀನಿ ಅಂತೇಳಿ ಎಲ್ಲೆಲ್ಲಿ ಕರ್ಕೊಂಡೋಗಿ ಹೇಳ್ಬೋದು ಎಲ್ಲ ಕಡೆನೂ ಹೇಳಿದರು. ಈ ಬಾರಿ ಅವಕಾಶ ಆಗ್ತಿತ್ತು ನನಗೆ, ಆದರೆ ಈ ಅವಕಾಶಕ್ಕೆ ಬಹುಶಃ ಭಗವಂತ ಕಲ್ಲು ಹಾಕ್ಬಿಟ್ಟ. ಮತ್ತು ಅದು ಯಾವ ಕಾರಣಕ್ಕೆ ಹಾಕಿದ್ದಾರೆ ಅಂತ ನಾನು ಹೇಳಲಾರೆ. ಅದರಿಂದ ತುಂಬ ವಿಷಯಗಳಿದೆ. ಮತ್ತೊಂದು ಸಲ ಅವಕಾಶ ಬಂದರೆ, ಅಂಥ ಸಿಚುವೇಶನ್ ಬಂದರೆ ನಾನು ಅನೇಕ ವಿಷಯಗಳನ್ನ ಹೇಳೋದಿದೆ. ಬಟ್ ಇದು ಸೂಕ್ತವಾದಂಥ ಸಮಯ ಅಲ್ಲ. ಖಂಡಿತವಾಗಿ ಅದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ, ಎಲೆಕ್ಷನ್ ಒಳಗಡೆನೇ ಹಂಚ್ಕೋತೀನಿ ಅದನ್ನು.
ಸರ್, ಕ್ಷೇತ್ರದಲ್ಲಿ
ಧ್ರುವನಾರಾಯಣ್ ವೋಟ್ ನಿಮ್ಗೆ ಟ್ರಾನ್ಸ್ಫರ್ ಆಗುತ್ತಾ? ಈಗ ನಿಮ್ ಸ್ನೇಹಿತರು ಮೂವತ್ತು ವರ್ಷದಿಂದ ಇದ್ರು, ಈಗ ಅವ್ರಿಲ್ಲ.
ಹಾಂ
ಈಗ ಅವ್ರ ಜೊತೆ ನೀವು ಒಡನಾಟ ಇತ್ತು, ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಅವ್ರ ಸಪೋರ್ಟರ್ಸ್ ನಿಮ್ಗೂ ಸಪೋರ್ಟರ್ಸ್ ಆಗಿರ್ತಾರೆ.
ನೋಡಿ, ಹೌದು ಹೌದು
ಆ ವೋಟ್ ಟ್ರಾನ್ಸ್ಫರ್ ಆಗುತ್ತೆ ನಂಬಿಕೆ ಇದೆ? ಯಾಕೆ ಒಬ್ಬ ಬಿಜೆಪಿ ಎಂ ಎಲ್ ಎನೂ ಇಲ್ಲ ಸೀಟಲ್ಲಿ ಅಸೆಂಬ್ಲಿಲಿ.
ಹೌದು ಹಾಂ ಹೌದು.
ಅದಕ್ಕೋಸ್ಕರ ಅದಕ್ಕೆ ನಿಮ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಅನ್ನಿಸ್ತದ?
ಈಗ ನನಗೆ ಅವರೊಬ್ಬರದೇ ಅಲ್ಲ, ಎಲ್ರದ್ದು ಆಗುವಂಥ ವಾತಾವರಣ ಇದೆ ಸರಿ. ಕಾರಣ ಏನಂತಂದರೆ, ಧ್ರುವನಾರಾಯಣ ಅವರು ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದರು, ಅವರು ಕೂಡ ಕಾಂಗ್ರೆಸ್ಸಲ್ಲಿದ್ದರು, ನಾನು ಕೂಡ ಜೆ ಡಿ ಎಸ್ ಸೇರಿದಂಗೆ ಪಾರ್ಟಿಗಳಲ್ಲಿದ್ದೀನಿ. ನನಗೆ ಎಲ್ಲ ರೀತಿಯ ಜನರು ನನಗೆ ಗೊತ್ತಿದ್ದಾರೆ, ಎಲ್ಲರ ಜೊತೆಗೆ ವಿಶ್ವಾಸದಲ್ಲಿದ್ದೀನಿ. ಇದುವರೆಗೆ ಯಾವ ಡಿಸ್ಪ್ಯೂಟ್ ಆಗಲಿ, ಯಾವ ವಿಷಯಗಳಲ್ಲಿ ನಾವು ಯಾವುದೇ ಪಕ್ಷವನ್ನು ಬೇರೆ ಬೇರೆ ಕಾರಣಗಳಿಗೆ ಬದಲಾಯಿಸಿದ್ರೂ ಕೂಡ ಎಲ್ರಿಗೂ ವಿಶ್ವಾಸಿಗರೇ ಆಗಿದ್ದಾರೆ. ಅದರಿಂದ ಎಲ್ಲರ ಅನುಕೂಲ ನನಗೆ, ಎಲ್ಲರ ಕಡೆಯಿಂದ ಅನುಕೂಲ ಆಗುತ್ತೆ. Thank you.